ಉದ್ಯಾವರ ಮಾಡ ಶ್ರೀ ಅರಸು ಮಂಜೀಷ್ಣಾರ್ ದೈವಗಳ ಕ್ಷೇತ್ರದ ನೂತನ ಮಹದ್ವಾರದ ನಿರ್ಮಾಣದ ಸಲುವಾಗಿ ಭೂಮಿ ಪೂಜೆಯು ನಿನ್ನೆ ಬೆಳಗ್ಗೆ ನಡೆಯಿತು. ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ಗೋಪಾಲಕೃಷ್ಣ ತಂತ್ರಿ ಬಡಾಜೆಯವರು ವೇದಿಕ ಕಾರ್ಯ ನೆರವೇರಿಸಿದರು. ಕೃಷ್ಣ ಭಟ್ ಕಣ್ವತೀರ್ಥ ಉಪಸ್ಥಿತರಿದ್ದರು. ಮಹಾದ್ವಾರದ ದಾನಿಗಳಾದ ಕೊಳಕೆಗುತ್ತು ಶ್ರೀ ಕೇಶವಶಂಕರ ಆಳ್ವ ಮತ್ತು ಮನೆಯವರು ಕೆಸರು ಕಲ್ಲು ಹಾಸಿ ಹಾಲೆರೆಯುವ ಮೂಲಕ ಭೂಮಿ ಪೂಜೆಯ ಕಾರ್ಯ ನೆರವೇರಿತು. ಈ ವೇಳೆ ಕ್ಷೇತ್ರದ ಆಡಳಿತ ಮುಕ್ತೇಸರರಾದ ಕಿರಣ್ ಶೆಟ್ಟಿ ಮಾಡ, ಸದಾಶಿವ ಶೆಟ್ಟಿ, ಕರುಣಾಕರ ಶೆಟ್ಟಿ ಬೊಲ್ನಾಡು ಗುತ್ತು, ದಯಾಕರ ಮಾಡ, ಯೋಗೀಶ್ ಪಳ್ಳ, ಕ್ಷೇತ್ರ ಕಾರ್ಯನಿರ್ವಹಣಾಧಿಕಾರಿ ಪಿ ಸುನಿಲ್ ಕುಮಾರ್, ಗಡಿ ಪ್ರಧಾನರಾದ ತಿಮ್ಮ ಭಂಡಾರಿ, ಮಂಜುರೈ, ಕುഞ്ഞಣ್ಣ ಚೌಟ, ಮುಂಡಶೆಟ್ಟಿ, ಅರ್ಚಕರಾದ ಬೀರು ಚೌಟ, ದರ್ಶನ ಪಾತ್ರಿಗಳಾದ ರಾಜ ಬೆಲ್ಚಪ್ಪಾಡ, ತಿಮಿರೆ ಬೆಲ್ಚಪ್ಪಾಡ, ಮಂಜು ಬೆಲ್ಚಪ್ಪಾಡ, ದಾನಿಗಳಾದ ಕೇಶವ ಆಳ್ವ, ಶಂಕರ ಆಳ್ವ, ವಿಠಲ ಆಳ್ವ, ಕ್ಷೇತ್ರದ ಬ್ರಹ್ಮಸಭೆ ಗಡಿ ಪ್ರಧಾನರು, ಗುರಿಕಾರರು, ಆಚಾರಪಟ್ಟವರು, ಕ್ಷೇತ್ರದ ಮಾಜಿ ಮುಕ್ತೇಸರ ಡಾಕ್ಟರ್ ಜಯಪಾಲ ಶೆಟ್ಟಿ, ರಘು ಶೆಟ್ಟಿ ಕುಂಜತ್ತೂರು, ಉಮೇಶ್ ಶೆಟ್ಟಿ ಹೊಸಬೆಟ್ಟು, ನಾಲ್ಕು ಗ್ರಾಮದ ಸಮಸ್ತ ಭಕ್ತರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಮಾತೆಯರು, ಮಹನೀಯರು ಉಪಸ್ಥಿತರಿದ್ದರು.